ಆಗ್ತದೆ ಈಗ ನೋಡಿ, ಇದು ನೀವು ಹೇಳಿದ್ರಲ್ಲ, ನಮ್ಮ ಯಾವಾಗಲೂ ಕೂಡ ನಾವು ಮಾತಾಡ್ಬೇಕಾದ್ರೆ ಬಹಳ ಜವಾಬ್ದಾರಿಯುತವಾಗಿ ಮಾತಾಡ್ತೀನಿ, ಸುಮ್ಮನೆ ಇದು ಅಲ್ಲ. ನೋಡಿ, ಇದು ನಿನ್ನೆ ಸ್ಟೇಷನ್ ನಲ್ಲಿ ನಡೆದಂತ ಘಟನೆ ಎಲ್ಲ ನಮ್ಮ ಕಲಬುರಗಿನಲ್ಲೆಲ್ಲ ವೈರಲ್ ಆಗಿದೆ. ಇದು ಯಾರು ಇವರೆಲ್ಲ? ಬಿಜೆಪಿ ಮಾಜಿ MLAಗಳು ಮತ್ತೆ ಹಾಲಿ MLAಗಳು. ನೋಡಿ, ಅವರು ಒಬ್ಬರೇ ಇನ್ಸ್ಪೆಕ್ಟರ್ ಮೇಲೆ ಹೇಗೆಲ್ಲರೂ ಮಾಡ್ತಾ ಇದ್ದಾರೆ. ಇವ್ರದ್ದೇನಂದ್ರೆ, ಇವ್ರ ಮೇಲೆ ಏನೋ ಒಂದು ಸಂಚು ನಡೀತಾ ಇದೆ, ಅದಕ್ಕೆ ನೀವು FIR register ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಅವರು ಯಾರು ಕಾನೂನು ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ ಅವರು, ಇದು ನಾನ್ ಕಾಗ್ನಿಸಬಲ್ ಆಗ್ತದೆ, ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ದಯವಿಟ್ಟು ಕೋರ್ಟ್ ಇಂದ ತರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಲ್ಲ, ನೀವು FIR ಕೊಡಿ, ಈಗಲೇ ಕೊಡಿ, ಈಗಲೇ ಕೊಡಿ ಅಂತ ಹೇಳಿದ್ರೆ how is it possible? ಇವ್ರಿಗೆ ಕಾನೂನಿನ ಅರಿವು ಇದೆಯಾ ಇಲ್ವಾ? ಆಮೇಲೆ ಅದಕ್ಕೆ ನನ್ನ ಮೇಲೆ ಏನಾದ್ರೂ ಆಗ್ತಾ ಇದ್ರೆ ನಾನು ಹೋಗಿ ಹೈಕೋರ್ಟಿಗೆ ಅಪೀಲ್ ಹಾಕ್ಬೇಕು, ನಾನು ಕೋರ್ಟಿಗೆ ಹೋಗಿ ಅಪೀಲ್ ಹಾಕ್ಬೇಕು, ಅಲ್ಲಿಂದ ಆದೇಶ ತರಬೇಕು. ಅದು ತಗೊಂಡು ಬನ್ನಿ ನಾವು ಮಾಡ್ತೀವಿ ಅಂದ್ರೂ ಕೂಡ ಇಲ್ಲ. ಇವತ್ತು ಕಲಬುರಗಿನಲ್ಲಿ ಬಂದು ಬಂದ್ ತರ ಮಾಡ್ಬಿಟ್ಟು ಅಲ್ಲಿ ಸರ್ಕಲ್ ನಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ಒಂದ್ 200-300 ಜನ ಟೈರ್ ಸುಟ್ಟಿ ಅದು ಮಾಡಿ ಇದು ಮಾಡಿ. ಸರಿನಾ ಇದು? ಕಾನೂನಿನ ಪ್ರೊಸೀಜರ್ಸ್ ಫಾಲೋ ಆಗ್ತಾ ಇಲ್ಲ, ಅಥವಾ ಏನು ನಾವೇ ಉದ್ದೇಶಪೂರ್ವಕವಾಗಿ ಏನಾದ್ರೂ ಮಾಡ್ತಾ ಇಲ್ಲ ಅಂದ್ರೆ ಆಯ್ತು, ನೀವು ಮಾಡಿ ಪ್ರತಿಭಟನೆ ಮಾಡಿ, ನೀವು ಕೋರ್ಟಿಗಾರ ಹೋಗಿ. ನಿಮಗೆ ಕಾನೂನಿನ ಸ್ವಲ್ಪ ಪ್ರಜ್ಞೆ ಇಲ್ಲ, ಅರಿವಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಜನಪ್ರತಿನಿಧಿಗಳು ಅಥವಾ ಮಾಜಿ ಜನಪ್ರತಿನಿಧಿಗಳು ಅಥವಾ ಬಿಜೆಪಿ ಕಾರ್ಯಕರ್ತರು ಬಂದು ಅವರು ಗುಂಡಾಗಿರಿ ಮಾಡಿದ್ರೆ ನಾವು ಸುಮ್ಮನೆ ಇರ್ಬೇಕಾ? ಹಾಗೂ ಕೂಡ ನಾವೇನು ಮಾಡಿಲ್ಲ. ಈಗೆಲ್ಲ ಏ ದನಿನಲ್ಲಿ ಮಾತಾಡೋದು ಸರಿನಾ? ಅಥವಾ ಹೋಗಿ ನೀವು FIR ಕೊಡಿ ಅಂತ ಇಮಿಡಿಯೇಟ್ ಆಗಿ ಕೊಡಲೇಬೇಕು ಅಂತ ಏನಾದ್ರು ಕಾನೂನಲ್ಲಿ ಇದೆಯಾ? ಹೌದಪ್ಪ, ಇದು ಮಾಡಿಲ್ಲ ಅಂದ್ರೆ ಓಕೆ. ಈಗ ಎಲ್ಲೆಲ್ಲಿ ನಿರ್ಲಕ್ಷ್ಯ ಆಗಿದೆ ಅಲ್ಲಿ ಆಗ್ಲೇ ಅಮಾನತ್ ಮಾಡಿದ್ದಾರೆ. ಸಚಿನ್ ಅವ್ರ ಫ್ಯಾಮಿಲಿ ಇವರು ಸಿಗ್ತಾ ಇಲ್ಲ ಅಂದಾಗ ಹೋಗಿ ದೂರ್ ಕೊಡ, ಬೀದರ್ನಲ್ಲಿ ದೂರು ಕೊಡೋ ಸಂದರ್ಭದಲ್ಲಿ ಅಲ್ಲಿ ನಿರ್ಲಕ್ಷ್ಯ ಆಗಿದೆ ಅಂದ್ಬಿಟ್ಟು ಈಗಾಗಲೇ 2 ಹೆಡ್ ಕಾನ್ಸ್ಟೇಬಲ್ಗೆ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಇದರಿಂದ ಬಿಜೆಪಿಯವರು ಯಾವಾಗ್ಲೂ ಕೂಡ ಅವರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಇಂಥದ್ದು ಏನಾದ್ರೂ ಘಟನೆಗಳಾದ್ರೆ ಅವ್ರಿಗೆ ಬಹಳ ಖುಷಿ. ಯಾವುದೇ ಒಂದು ಸಾಕ್ಷಿ ನೋಡಲ್ಲ, ಯಾವುದೇ ಒಂದು ಲಾಜಿಕ್ ನೋಡಲ್ಲ, ಕಾನೂನು ನೋಡಲ್ಲ, ಸಂವಿಧಾನದ ಅರಿವಿಲ್ಲ ಇವರಿಗೆ. ಸೊ ಇವೆಲ್ಲಾನು ಕೂಡ ನೀವು ನೋಡಿದ್ರೆ ಮೇಲ್ನೋಟಕ್ಕೆ ಇವೆಲ್ಲ ಬಿಜೆಪಿಯವರು ಯಾಕೆ ಇದನ್ನ ಬಹಳ ಬಹಳ ಪ್ರೀತಿಯಿಂದ ತಗೋತಾ ಇದ್ದಾರೆ ಅಂದ್ರೆ, ಒಂದು ನಾನಿದ್ದೀನಿ ಅಂತ. ಎಲ್ಲೋ ಒಂದ್ ಕಡೆ ಯಾರೋ ಒಬ್ಬರು ನಮ್ಮ ಕಾರ್ಪೊರೇಟರ್ ಅವರ ಬ್ರದರ್ ಇದ್ರಲ್ಲಿ ಇದ್ದಾರೆ ಅಂದ್ಬಿಟ್ಟು, ಅವ್ರ ಅಣ್ಣ ಇದ್ದಾರೆ ಅಂದ್ಬಿಟ್ಟು ತಗೊಂಡಿದ್ದಾರೆ. ಇದೆಲ್ಲ ಏನಕ್ಕಂದ್ರೆ ಯಡಿಯೂರಪ್ಪ ಅವರ ಪಾಕ್ಸೋ ವಿಚಾರ ಮುಚ್ಚಾಕ್ಲಿಕ್ಕೆ, ಮುನಿರತ್ನ ವಿಚಾರ ಮುಚ್ಚಾಕ್ಲಿಕ್ಕೆ, CT Ravi ಅವರ ವಿಷಯಗಳನ್ನ ಮುಚ್ಚಾಕ್ಲಿಕ್ಕೆ, ಮತ್ತೆ ಈಗೇನೋ ಹೊಸದ್ ಬಂದಿದೆ ಅಲ್ಲ, ಯಾವ್ದೋ ಅದೊಂದು ಪ್ರಕರಣ, ಗುಲಾಬ್ ಜಾಮೂನು, ರಸಗುಲ್ಲ ಅಂತವೆಲ್ಲ, ಇವೆಲ್ಲ ಬಿಜೆಪಿ ಮುಖಂಡರೇ ಅಲ್ವಾ? ಇಂಥವೆಲ್ಲ ಪ್ರಕರಣಗಳು ಮುಚ್ಚಾಕ್ಲಿಕ್ಕೆ. ಮೊನ್ನೆ ಸದನದಲ್ಲಿ ನೋಡಿದ್ರಿ, ಬಿಜೆಪಿ ಅವರು ವಿಪಕ್ಷ ಸ್ಥಾನಕ್ಕೂ ಲಾಯಕ್ಕಿಲ್ಲ ಅಂತ ತೋರ್ಸ್ಕೊಟ್ಬಿಟ್ಟಿದ್ದಾರೆ ಅವರು.
ಒಂದು ಇಶ್ಯೂ ಕೂಡ ಅವರು ಮಾತಾಡ್ಲಿಕ್ಕೆ ಆಗಿಲ್ಲ. ಇಶ್ಯೂ ಕೂಡ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ತಗೊಳ್ಳಿಕ್ಕೆ ಅವ್ರ ಕಡೆಯಿಂದ ಆಗಿಲ್ಲ. ಅವ್ರೇನು ಬಣದ ಬಡದಾಟ ಇದೆ ಅಲ್ಲ, AJP, BJP, YJP ಇವೆಲ್ಲ ಮುಚ್ಚಾಕ್ಲಿಕ್ಕೆ ಇವತ್ತು ಇವರೆಲ್ಲ ಇದೆಲ್ಲ ಮಾಡ್ತಾ ಇರೋದು. ನಾನು ಬಹಳ ಸ್ಪಷ್ಟವಾಗಿ ನಮ್ಮ ನಿಲುವಿದೆ. ಈ ಸದ್ಯಕ್ಕೆ ಏನ್ ನನ್ನ ಹತ್ರ ಮಾಹಿತಿ ಇದೆ, ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಾನು ಕೂಡ ಇಂಥ ಘಟನೆಗಳೆಲ್ಲ ಆಗ್ಬಾರ್ದು. ಅದು ಯಾರೇ ಇರ್ಬೋದು, ವಂಚನೆ ಯಾರಿಂದನೂ ಯಾರಿಂದ ಆಗಿರ್ಬೋದು, ಅದು ತನಿಖೆ ಆಗಲಿ.